ಬ್ರಹ್ಮರುದ್ರಾದಿವಂದ್ಯಂ ತ್ವಾಂ ಭಜೆ ವೆಂಕಟನಾಯಕಂ ನಿವಾರಯ ಸ್ವಾನಿಷ್ಠಾನಿ ಸಾಧ ಇಷ್ಟಾನಿ ಮಾಧವ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ಆಶ್ವಯುಜ ಶುದ್ಧ ಪಾಡ್ಯದಿಂದ ನಾವು ನವರಾತ್ರಿ ಉತ್ಸವವನ್ನು ನಾವು ನೋಡ್ತೀವಿ. ಆ ಒಂಬತ್ತು ದಿನಗಳಲ್ಲಿ ದಸರಾ ಉತ್ಸವದಂತೆ ಅಲ್ಲಿ ಪಟ್ಟದೇವರನ್ನ ಇಟ್ಟು ಬೊಂಬೆಯನ್ನು ಕೂಡಿಸುವಂತಹ ಸಂಭ್ರಮ ಇರ್ಬೋದು. ಜೊತೆಗೆ ದುರ್ಗಾ ನವರಾತ್ರಿಯಲ್ಲಿ ನವದುರ್ಗೆಯ ಆರಾಧನೆ ಇರ್ಬೋದು, ಇನ್ನು ಮಧ್ವ ಜಯಂತಿ ಇರ್ಬೋದು. ಈ ಇಷ್ಟು ಉತ್ಸವಗಳನ್ನು ನಾವು ಆಶ್ವೇಜ ಮಾಸದಲ್ಲಿ, ಅದು ಈ ನವರಾತ್ರಿ ದಿನಗಳಲ್ಲಿ ನಾವು ಗಮನಿಸ್ತೀವಿ. ಈ ವಿಷಯಗಳ ಮಧ್ಯದಲ್ಲಿ ನಾವು ಒಂದು ಸಣ್ಣ ವಿಷಯವನ್ನ ಇವತ್ತೊಂದು ಪ್ರಸ್ತಾವನೆ ಪಡಬೇಕು ಅಂತ ಒಂದು ಅನ್ಕೊಂಡಿದ್ದೀನಿ. ಅದೇನು ಅಂತಂದ್ರೆ, ಬೊಂಬೆಯನ್ನ ಕೂರಿಸುವ ಒಂದು ಸಂಪ್ರದಾಯ ಹಲವಾರು ಜನಗಳ ಮನೆಯಲ್ಲಿ ಅದು ಇವತ್ತಿಗೆ ತುಂಬಾ ಅತ್ಯದ್ಭುತ, ಅದು ವಿಚಿತ್ರ ವಿಚಿತ್ರವಾಗಿ ಗಮನಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅದರಲ್ಲಿ ಏನು ಅಂತಂದ್ರೆ, ಆ ಪಟ್ಟದೇವರನ್ನ ಯಾರು ಅಂತ ಕೂಡ ಗೊತ್ತಿರಲ್ಲ, ಅಥವಾ ಎಷ್ಟೋ ಜನರ ಮನೆಯಲ್ಲಿ ಪಟ್ಟದೇವರನ್ನೇ ಇಡೋದಿಲ್ಲ. ಯಾವುದು ಪಟ್ಟದೇವರು ಅಂತಂದ್ರೆ ಆ ಮರದ ಬೊಂಬೆ ಶ್ರೀನಿವಾಸ ದೇವರು ಮತ್ತೆ ಪದ್ಮಾವತಿ. ಅದು ಎಷ್ಟೋ ಜನರಿಗೆ ಇಟ್ಟರೂ ಕಲ್ಪನೆಯೇ ಗೊತ್ತಿರೋದಿಲ್ಲ ಅದು ಅದೇ ಅಂತ. ಅಂದ್ರೆ ಆ ಬೊಂಬೆ ಪದ್ಮಾವತಿ ಮತ್ತೆ ಶ್ರೀನಿವಾಸ ದೇವರನ್ನ ಸೂಚನೆ ಕೊಡುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ಆದ್ರೆ ಇದು ಯಾಕೆ ಬಂತು, ಆ ಸಂಪ್ರದಾಯ ಹೇಗೆ ಬಂತು ಅನ್ನೋದಕ್ಕೆ ನಾವು ಹಿಂದೆ ನಮ್ಮ ಹಿರಿಯರು ಹೇಳ್ಕೊಂಡು ಬರ್ತದ್ದಂತಹ ಸಂಪ್ರದಾಯವನ್ನು ನಾವು ನೋಡೋದಾದ್ರೆ, ಅದು ಪದ್ಮಾವತಿ ಶ್ರೀನಿವಾಸ ದೇವರ ಬ್ರಹ್ಮೋತ್ಸವ. ಈ ಸಂದರ್ಭದಲ್ಲಿ ಶ್ರೀನಿವಾಸ ದೇವರ ಮದ್ವೆಯ ಮದುವೆಯ ಉತ್ಸವವನ್ನ ಆ ಬ್ರಹ್ಮದೇವರು ಆ ತಿರುಮಲೆಯಲ್ಲಿ ಮಾಡ್ತಾರೆ. ಆ ಬ್ರಹ್ಮೋತ್ಸವವನ್ನ ನಾವು ಅಲ್ಲಿಗೆ ಹೋಗಿ ನೋಡಕ್ಕಾಗದೆ ಇರುವಂತಹ ಸಂದರ್ಭದಲ್ಲಿ ನಾವು ಇಲ್ಲಿ ಮನೆಯಲ್ಲೇ ಪ್ರತಿ ಈ ಒಂದು ಆಶ್ವೇಜ ಮಾಸದ ನವರಾತ್ರಿಗಳು ಕೂಡ ಬ್ರಹ್ಮದೇವರ ಉತ್ಸವ ನಮ್ಮ ಮನೆಯಲ್ಲೇ ನಡೀಲಿ ಅಂತ ಬ್ರಹ್ಮೋತ್ಸವ ಅಂತ ಮನೆಯಲ್ಲೇ ಆ ಪಟ್ಟದೇವರನ್ನ ಇಟ್ಟು ನಾವು ಮಾಡೋ ರೂಢಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ಆ ಉತ್ಸವದಲ್ಲಿ ಪಟ್ಟದೇವರನ್ನ ಇಡ್ತೀವಪ್ಪ, ಕಲಶ ಘಟ ಸ್ಥಾಪನೆಯನ್ನ ಮಾಡ್ತೀವಿ. ಇನ್ನು ಮಿಕ್ಕಪ್ಪ ಬೇರೆ ಬೊಂಬೆಗಳು ಮತ್ತು ಅಲ್ಲಿ ಜೋಡಿಸುವಂತಹ ಇನ್ನೊಂದು ಪದಾರ್ಥಗಳು ಮತ್ತೊಂದೆಲ್ಲ ಏನು ಅಂತಂದ್ರೆ, ಅದು ಆ ಬ್ರಹ್ಮೋತ್ಸವದಲ್ಲಿ ನಾವು ಅಲ್ಲಿ ಭಗವಂತನ ವಿಚಿತ್ರ ಲೀಲೆಗಳು, ಯಕ್ಷಗಾನಗಳು, ಮತ್ತೆ ಅಲ್ಲಿ ನಾಟಕದ ನಾಟಕಗಳು, ಇನ್ನ ಅಲ್ಲಿ ನಡೆಯುವಂತಹ ಆ ಕೋಲಾಹಲಗಳು, ಆ ಕೋಲಾಹಲಗಳನ್ನ ಅಲ್ಲಿ ಹೇಗೆ ನಡೆಯುತ್ತೆ ಅನ್ನೋ ಒಂದು ಪರಿಕಲ್ಪನೆ ಇಲ್ಲಿ ನಾವು ಅದನ್ನೆಲ್ಲ ಜೋಡಿಸಿ ನೋಡುವಂತಹ ಸಂಭ್ರಮದ ಉತ್ಸವವೇ ಹೊರತಾಗಿ ಇವತ್ತಿಗೆ ಅನ್ನಬಾರ್ದು. Cricket stadium, football stadium, disco light, ಏನು ಆ ಸೀರಿಯಲ್ ಸೆಟ್ಟು, ಇದನ್ನೆಲ್ಲ ಹಾಕಿ ಅತಿ ಹುಚ್ಚುಚ್ಚು ಮಾಡ್ತಾ ಇದ್ದಾರೆ. ಇದನ್ನ ನಿಜವಾಗ್ಲೂ ನಿಲ್ಲಿಸಿ ಅದು ಏನಕ್ಕೆ ಮಾಡ್ತಾ ಇದ್ದೀವಿ, ಆ ಸಂಪ್ರದಾಯ ಏನು, ಅದು ಇಡೋದ್ರಿಂದ ಏನಕ್ಕೆ, ಅದರ ಹಿಂದಿನ ಆಂತರ್ಯ ಏನು ಅಂತ ತಿಳ್ಕೊಂಡು ಮಾಡೋದ್ರಲ್ಲಿ ಅರ್ಥ ಇದೆ. ಬ್ರಹ್ಮೋತ್ಸವದಲ್ಲಿ ಅಲ್ಲಿ ದೇವರ ಉತ್ಸವ ನಡೀತಾ ಇದ್ರೆ ದಶಾವತಾರದ ಆ ಹತ್ತಾರು ಜನರ ಆ ವೇಷ ಹಾಕೊಂಡು ಭಗವಂತನ ಭಾಗವತದ ಕಥಾ ಶ್ರವಣ ಇತ್ಯಾದಿಗಳನ್ನ ನೆನಪು ಮಾಡ್ತಾ ಇದ್ದಂತಹ ಉತ್ಸವವನ್ನ ನಾವು ನೆನೆಸ್ಕೊಳ್ಬೇಕೆ ಹೊರತಾಗಿ ಇವತ್ತಿಗೆ ಕ್ರಿಕೆಟ್ ಸ್ಟೇಡಿಯಂ ಅಂತೆ, ಅಲ್ಲೊಂದು ಝೂ ಪಾರ್ಕ್ ಅಂತೆ, ಅಥವಾ ಏನೇನೋ ಹುಚ್ಚುಚ್ಚು ಇದನ್ನೆಲ್ಲ ಬಿಟ್ರೆ ನಾವು ಭಗವಂತನನ್ನ ಹೇಗೆ ಉಪಚಾರ ಮಾಡಬೇಕು, ಆ ಉತ್ಸವವನ್ನ ಹೇಗೆ ಕಾಣಬೇಕು ಅನ್ನೋದನ್ನ ನಾವು ಕಲಿಬಹುದಾಗಿದೆ. ಜೊತೆಗೆ ಘಟಸ್ಥಾಪನೆ ಮಾಡಿ ಆ ಕಲಶದಲ್ಲಿ ಲಕ್ಷ್ಮೀನಾರಾಯಣರನ್ನು ಉಪಾಸನೆ ಮಾಡುವಂತಹ ಪೂಜೆಯನ್ನ ಸಲ್ಲಿಸಿ ಮತ್ತೆ ಕುಂಕುಮ ಸೌಭಾಗ್ಯ ದ್ರವ್ಯಾದಿಗಳನ್ನೆಲ್ಲ ಸುವಾಸಿನಿಗೆ ಮತ್ತೆ ಬ್ರಾಹ್ಮಣರಿಗೆ ದತ್ತ ಮಾಡಿ ಅವ್ರಿಗೆಲ್ಲ ಕೊಟ್ಟು, ಮತ್ತೆ ದಶಮಿ ದಿನ ಆ ಪಟ್ಟದೇವರನ್ನ ಜೋಡಿಯಾಗಿ ಮಲಗಿಸಿ ಆ ಉತ್ಸವದ ಸಂಭ್ರಮದ ಅಂತ್ಯದ ದಿನ ಆ ಜೋಡಿಗಳನ್ನ ಅಲ್ಲಿ ಏಕಾಂತದಲ್ಲಿ ಇಟ್ಟು ಒಂದು ಬಟ್ಟೆಯನ್ನ ಕಟ್ಟುದು ನಾವು ಸಂಪ್ರದಾಯದಲ್ಲಿ ನೋಡ್ತೀವಿ. ಹೀಗಾಗಿ ಈ ಸಂಪ್ರದಾಯ ಈ ಕಾರಣಗಳಿಂದ ಹೇಳಿ ಮುಂದಿನ ಪೀಳಿಗೆಗೆ ಅದನ್ನ ಹೇಳಬೇಕಾಗಿ ಪ್ರಾರ್ಥನೆ ಹೊರತಾಗಿ ಅಲ್ಲಿ ಇವತ್ತಿಗೆ ಸೀರಿಯಲ್ ಸೆಟ್ಗಳು ಹಾಕೊಂಡು ಬಂದವರಿಗೆಲ್ಲ ಮುಟ್ಟಿಸ್ಕೊಂಡು ಎಲ್ರಿಗೂ ತೋರಿಸಿ ತೋರಿಸಿ ಬೇಡ ಅನ್ನಲ್ಲ, ಎಲ್ಲರ ಕೈಲೂ ಅದನ್ನ ಮುಟ್ಟಿಸಿ ಆ ಕಲಶ ಸ್ಥಾಪನೆ ಮತ್ತೊಂದು ಎಲ್ಲದನ್ನು ಮುಟ್ಟಿಸಿ ಆ ಸೀರಿಯಲ್ ಸೆಟ್ಗಳು ಹಾಕಿ ನಿಜವಾಗ್ಲೂ ಅದು ಯಾವ ಹುಚ್ಚೋ ದೇವರೇ ಕಾಣಬೇಕು. ಯಾಕೆಂದ್ರೆ ಆ ಲೈಟ್ಗಳು ಮತ್ತೊಂದು ಅದು ನೋಡ್ಲಿಕ್ಕೆ ಅಲ್ಲೇ ಅಲ್ಲ, ಅದು ಒಂದು ವಿಶೇಷ ಉತ್ಸವ ಹೊರತಾಗಿ ನೀವು ಬಿಲ್ಡಿಂಗ್ಗೆ ಲೈಟ್ ಹಾಕ್ತೀರಾ ಮನೆ ಗೃಹ ಪ್ರವೇಶದಲ್ಲಿ, ಹಾಗೆ ಆ ಬಿಲ್ಡಿಂಗ್ ಕಾಣಿಸ್ಲಿಕ್ಕೆ ಅಂತ ಹೊರತಾಗಿ ನೀವು ಮೈಗೆ ಹಾಕೊಂಡು ಹೇಗೆ ಸುತ್ಕೊಳ್ಳಲ್ವೋ ಹಾಗೆ ಲೈಟು ದೂರದಿಂದ ಹಾಕಿ ಅದ್ರ ಮೇಲೆ ಹಾಕಿ ಅದ್ರ ಮೈ ಮೇಲೆ ಎಲ್ಲ ಸುತ್ತಿಟ್ಟು ಆ ದೇವರುಗಳು ಕಾಣಿಸ್ತೆ, ಆ ಲೈಟ್ ನೋಡ್ಲಿಕ್ಕೆ ಜನ ಬರುವಂಗೆ ದಯವಿಟ್ಟು ಬೇಡ. ಅದನ್ನ ಈ ಪಟ್ಟದ ದೇವರನ್ನ ಪದ್ಮಾವತಿ ಶ್ರೀನಿವಾಸ ಅಂತ ತಿಳಿದು ಮಾಡುವಂತಹ ಉತ್ಸವದಲ್ಲಿ ಬ್ರಹ್ಮೋತ್ಸವವನ್ನ ಕಾಣೋಣ ಅಂತ ಹೇಳ್ತಾ ಮಧ್ವಾಂತರ್ಗತ ಪ್ರಾಣಸ್ಥ ತಿರುಪತಿ ಶ್ರೀ ಶ್ರೀನಿವಾಸ ಪ್ರಿಯತಾಂ ಪ್ರೀತೋ ವರದೋ ಭವತು. ಈ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ Varaahavarada ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೃಷ್ಣಾರ್ಪಣಮಸ್ತು.